ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗೀಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಮಿಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶ್ರೀಶನೇಶ್ವರಂ. ಓಂ ಶಂ ಶನೈಶ್ಚರಾಯ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮಃ. ಓಂ ಗುರವೇ ನಮಃ. ಇಷ್ಟದೇವತಾಭ್ಯೋ ನಮಃ. ಗ್ರಾಮಾದಿದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Vishwa Jyothi Shanieshwara ಜ್ಯೋತಿಷಾಲಯದ ವತಿಯಿಂದ ವೀಕ್ಷಕ ಬಾಂಧವರಿಗೆ, ಶನೇಶ್ವರನ ಭಕ್ತರಿಗೆ, ಶನೇಶ್ವರನನ್ನ ಆರಾಧನೆ ಮಾಡುವಂತಹ ಎಲ್ಲ ಭಕ್ತ ಮಹಾಶಯರಿಗೂ ಹಾಗೂ ಎಲ್ಲ ಜೀವಗಳಲ್ಲಿ ಆತ್ಮದಲ್ಲಿ ಪರಮಾತ್ಮನ ನೆಲೆಯಾಗಿ ನೆಲೆಯಿರುವಂತಹ ಎಲ್ಲ ಭಕ್ತರಿಗೂ ನಿಮ್ಮ ಸುಂದರ ಬಾಬು ಮಾಡುವ ಪ್ರಣಾಮಗಳು. ಈಗ ಪ್ರತಿ ಎರಡೂವರೆ ವರ್ಷಕ್ಕೆ ಒಂದು ಸಾರ್ತಿ ಶನಿ ಮಹಾರಾಜ ತನ್ನ ಸ್ಥಾನವನ್ನು ಬದಲಾವಣೆ ಮಾಡ್ತಾನೆ ಅನ್ನೋದು ನಿಮಗೆಲ್ರಿಗೂ ಗೊತ್ತಿರುವಂಥ ವಿಷಯಗಳೇ. ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಹಾಗಾಗಿ ಆ ಥರ ಬದಲಾವಣೆ ಆದಾಗ ಏನೇನು ಪರಿಣಾಮಗಳಾಗತ್ತೆ, ಯಾವ್ಯಾವ ರಾಶಿಗೆ ಒಳ್ಳೆಯದಾಗತ್ತೆ, ಯಾವ ರಾಶಿಯವರಿಗೆ ಕಡಿಮೆ ಫಲ ಸಿಗತ್ತೆ, ಯಾವ ರಾಶಿಯವರು ಯಾವ ರೀತಿಯಾದಂತಹ ಪೂಜೆಯನ್ನು ಮಾಡಿ ಅದರಿಂದ ತೃಪ್ತಿಯನ್ನು ಪಟ್ಟು ಆಶೀರ್ವಾದವನ್ನು ಪಡ್ಕೊಳ್ಳಬಹುದು ಅನ್ನೋದನ್ನು ತಿಳಿಸೋದು ನಮ್ಮ ಕರ್ತವ್ಯ. ಯಾಕೆಂದರೆ ನಾವು ಶನೇಶ್ವರ ಸ್ವಾಮಿಯ ಆರಾಧಕರಾಗಿರೋದರಿಂದ ಶನೇಶ್ವರ ಸ್ವಾಮಿಯ ವಿಷಯವನ್ನು ನಾವು ಹೇಳಬೇಕಾಗಿರುವುದು ನಮ್ಮ ಆದ್ಯ ಕರ್ತವ್ಯ. ನೀವು ಸಹ ಶನೇಶ್ವರನ ಭಕ್ತರಾಗಿದ್ದರೆ ಈ ಒಂದು ವಿಷಯವನ್ನ, ಈ ವಿಡಿಯೋವನ್ನ ಎಲ್ಲರಿಗೂ ತಿಳಿಸಿ, ಎಲ್ಲರೂ ಇದರಿಂದ ಸದ್ಭಕ್ತರಾಗಲಿ, ಸನ್ಮಾರ್ಗವನ್ನು ಹಿಡಿಯಲಿ, ಶನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲಿ, ಎಲ್ಲರೂ ಸುಖ ಸಂತೋಷದಿಂದ ನೆಮ್ಮದಿಯಿಂದ ಇರಲಿ ಅಂತ ಹೇಳುತ್ತಾ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲನೆಯದಾಗಿ ಶನಿ ಮಹಾರಾಜ, ಶನೇಶ್ವರ, ಕಾಲಪುರುಷ, ಕಲಿ ಮಹಾರಾಜ, ಕಾಕವಾಹನ, ಕರದೊಡನೆ ಓಡೋಡಿ ಬಂದು ಕಾಪಾಡುವಂತಹ ಕರುಣಾಮಯಿ ಅಂತ ಕರೆಯಲ್ಪಡುವಂತಹ ಈ ಶನಿರಾಜನ ವಿಚಾರವನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಯಾರಪ್ಪ ಈ ಶನಿ, ಯಾರು ಈ ಶನಿ ಮಹಾರಾಜ ಅಂತ. ಇದು ಪುರಾಣಗಳಲ್ಲಿ ಬಹಳಷ್ಟು ಕಥೆಗಳನ್ನು ಹೇಳಿದ್ದೀವಿ. ಈ ಭಗವಂತನಾಗಿರ್ತಕ್ಕಂಥವನು ಸೂರ್ಯದೇವನ ಮಗನಾಗಿ ಸಂಜ್ಞಾದೇವಿಯ ಪ್ರತಿರೂಪವಾದಂತಹ ಛಾಯಾದೇವಿಯ ಗರ್ಭ ಸಂಜಾತನಾಗಿರುವುದರಿಂದ ಪರಮಾತ್ಮನಿಗೆ ಛಾಯಾದೇವಿ ಕುಮಾರ, ಛಾಯಾಪುತ್ರ ಅಂತ ಹೆಸರನ್ನ ಬಂದಿದೆ. ತಾಯಿಗಳಲ್ಲಿ ಪ್ರೀತಿಯನ್ನು ತೋರಿಸ್ತಕ್ಕಂಥವರಲ್ಲಿ ಗಣೇಶ, ರಾವಣ ಬಿಟ್ಟರೆ ಶನೇಶ್ವರ ಸ್ವಾಮಿಯು ಸಹ ಮೊದಲಿಗರಾಗಿರ್ತಾರೆ. ತಾಯಿಯ ಮೇಲೆ ಪ್ರೀತಿಯನ್ನು ತೋರಿಸೋದ್ರಲ್ಲಿ ಇವರ ಮೂರು ಜನಗಳಲ್ಲಿ ಮಿಗಿಲಾದಂಥವರು ಬೇರೆ ಯಾರೂ ಇಲ್ಲ. ಸೊ ಅಂತ ಶನಿ ಮಹಾರಾಜ. ಈ ಶನಿರಾಜ ಈಗ ಈ ನಮ್ಮ ಕಲಿಯುಗದಲ್ಲಿ, ಅಂದ್ರೆ ಈಗಿನ ಕಾಲದಲ್ಲಿ ಹೇಗೆ ಅವನನ್ನ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಿದ್ರೆ ಅವನು ನಮಗೆ ಒಳ್ಳೆಯದನ್ನ ಮಾಡ್ತಾನೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಮನುಷ್ಯನಿಗೆ ಹೇಳ್ತಾನ ಅವನು, ಏನ್ ಹೇಳ್ತಾನಪ್ಪ ಅಂತ ಹೇಳಿದ್ರೆ, ಅಯ್ಯ ನೀನು ಕೆಟ್ಟದ್ದನ್ನ ತ್ಯಾಗ ಮಾಡು. ಪರಮಾತ್ಮ ಶನಿರಾಜ ಹೇಳೋದು ಒಂದೇ ತತ್ವ, ನೀನು ನಿನ್ನ ಕೆಟ್ಟದ್ದನ್ನ ತ್ಯಾಗ ಮಾಡು, ನಾನು ನಿನಗೆ ನನ್ನಲ್ಲಿರುವಂತಹ ಜಗತ್ತಿನಲ್ಲಿರುವಂತಹ ಎಲ್ಲ ಒಳ್ಳೆಯದನ್ನು ನಾನು ನಿನಗೆ ದಾನ ಮಾಡ್ತೀನಿ ಅಂತ. ಅಂದ್ರೆ ನೀನು ಕೆಟ್ಟದ್ದನ್ನ ತ್ಯಾಗ ಮಾಡಿದ್ರೆ ನಾನು ಒಳ್ಳೆಯದನ್ನ ನಿನಗೆ ದಾನ ಮಾಡ್ತೀನಿ. ಇದು ಅಂಡರ್ಲೈನ್ ಮಾಡ್ಕೊಳ್ಬೇಕು. ಈ ಒಂದು ಪಾಯಿಂಟ್ ಅನ್ನ ಇಟ್ಟುಕೊಂಡ್ರೆ ನೀವು ಶನಿದೇವರನ್ನ ಎಲ್ಲಿ ಬೇಕಾದ್ರೆ ಹೇಗೆ ಬೇಕಾದ್ರೆ ಎಷ್ಟು ವಿಧವಾಗಿ ಪೂಜೆ ಮಾಡ್ಬೋದು. ಕೆಟ್ಟದನ್ನ ಬಿಡಬೇಕು. ಹಾಗಾದ್ರೆ ಕೆಟ್ಟದಂದ್ರೆ ಏನು ಅಂತ ಒಂದು ಪಟ್ಟಿ ಹಾಕ್ಬೇಕಲ್ವಾ? ನಾವೇನ್ ಅನ್ಕೊಂಡಿದೀವಿ, ಕೆಟ್ಟದು ಅಂತಂದ್ರೆ ಬೀಡಿ ಸಿಗರೇಟ್ ಸೇದೋದು, ಎಣ್ಣೆ ಹೊಡಿಯೋದು, ಮಾಂಸ ತಿನ್ನೋದು, ಕುಡಿಯೋದು, ಇದೆಲ್ಲ. ಇದರ ಹೊರತುಪಡಿಸಿ ಇದು ಆಚಾರಕ್ಕೆ ದೇಹಕ್ಕೆ ಸಂಬಂಧಪಟ್ಟಂತೆ ವಿಚಾರ. ಇನ್ನು ಬೇರೆ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನನ್ನು ನೀನು ಅರ್ಥ ಮಾಡಿಕೊಳ್ಬೇಕು, ನೀನು ಮನುಷ್ಯನಾಗಿರೋದನ್ನು ಕಲಿಬೇಕು, ಮತ್ತೊಬ್ಬರನ್ನ ಹಿಂಸೆ ಮಾಡಬಾರದು, ಮತ್ತೊಬ್ಬರು ಮಾಡಿರುವ ಕಾರ್ಯಗಳಲ್ಲಿ ನೀನು ಅದನ್ನ ಮುಂದೆ ನಿಂತ್ಕೊಂಡು ಹೆಸರನ್ನ ತಗೊಳಕ್ ಹೋಗ್ಬಾರ್ದು. ಪರೋಪಕಾರ ಮಿದಂ ಶರೀರಂ, ಇನ್ನೊಬ್ಬರಿಗೆ ನೀನು ಸಹಾಯವನ್ನ ಮಾಡಬೇಕು, ಸಹಾಯ ಮಾಡಿದವರಿಗೆ ನೀನು ಕೃತಜ್ಞತೆಯಿಂದ ಇರಬೇಕು, ತಂದೆ ತಾಯಿಗಳ ಸೇವೆ ಮಾಡಬೇಕು, ಗುರು ಹಿರಿಯರಿಗೆ ಸೇವೆಯನ್ನ ಮಾಡಬೇಕು, ಕಷ್ಟದಲ್ಲಿರುವವರಿಗೆ ಕೈಲಾದರೆ ಸಹಾಯ ಮಾಡು, ಅಥವಾ ಆಗಲಿಲ್ಲ ಅಂದ್ರೆ ಅವರಿಗೋಸ್ಕರವಾಗಿ ದೇವರ ಹತ್ರ ಪ್ರಾರ್ಥನೆ ಮಾಡು. ಅದನ್ನು ಹೊರತುಪಡಿಸಿ ನಿನ್ನ ಅಹಂಕಾರದಿಂದ ಅವರನ್ನ ಮತ್ತಷ್ಟು ಕೆಳಗಡೆ ತುಳಿಯುವ ಪ್ರಯತ್ನವನ್ನ ಮಾಡಬೇಡ. ಒಬ್ಬರ ಬಗ್ಗೆ ಹಿಂದೆ ಮಾತಾಡಬೇಡ.
ಒಬ್ಬರ ಕಷ್ಟವನ್ನ ನೋಡಿ ನೀನು ನಗಬೇಡ. ಅಂದ್ರೆ ಏನು, ನಾವೆಲ್ಲ ಹೇಗ್ ಮಾಡ್ತೀವಪ್ಪ ಅಂದ್ರೆ, ಒಬ್ಬನ ಕಷ್ಟ ಬಂದಿದೆ ಅಂದ್ರೆ ಕೆಲವು ಸರ್ತಿ ನಾವೆಲ್ಲ ಮಾತಾಡ್ಕೊಳ್ಳೋದು ನೋಡಿರ್ತೀವಿ, ಏ ಅವನ್ ಏನ್ ಕಷ್ಟ, ಏನ್ ಕರ್ಮ ಮಾಡಿದ್ನ ಏನೋ, ಅದಕ್ಕೆ ಆ ಥರ ಕಷ್ಟಗಳು ಬಂದಿದೆ. ಎಲ್ರೂ ಕರ್ಮ ಮಾಡಿ ಹುಟ್ಟಿರೋರೆ. ಕರ್ಮವನ್ನ ಕಳೆಯೋದಕ್ಕೋಸ್ಕರವಾಗಿನೇ ಈ ಕಲಿಯುಗದಲ್ಲಿ ಜನ್ಮವನ್ನ ಎತ್ತಿರೋದು. ಅವರವರ ಕರ್ಮಾನುಸಾರವಾಗಿ ಅವ್ರ ಕರ್ಮವನ್ನ ಅನುಭವಿಸ್ತಾ ಇರ್ತಾರೆ. ಅದನ್ನ ನಾವು ಹೇಳೋದಕ್ಕೆ ಹೋಗ್ಬಾರ್ದು, ನೋಡೋದಕ್ಕೆ ಹೋಗ್ಬಾರ್ದು. ಸಾಧ್ಯವಾದರೆ ಸಹಾಯವನ್ನು ಮಾಡಿ, ಇಲ್ಲವಾ ತೆಪ್ಪಗಿರೋದನ್ನ ಕಲೀರಿ. ಇಷ್ಟೇ ಅವನು ಹೇಳೋದು. ಅದಕ್ಕೆ ಈ ಕೆಟ್ಟದನ್ನ ಬಿಡು. ಅದಾದ ಮೇಲೆ ನೀನು ಆಚಾರ ವಿಚಾರ, ನಿನ್ನ ಧರ್ಮ, ಪ್ರಪಂಚ, ಸಮಾಜ, ನಿನ್ನ ಅಧಿಕಾರ, ನಿನ್ನ ಒಂದು ಸ್ಥಾನಮಾನಗಳು. ಅಂದ್ರೆ ಸ್ಥಾನಮಾನಗಳಂದ್ರೆ ಏನು? ಪ್ರತಿಯೊಬ್ಬನಿಗೂ ಒಂದೊಂದು ಸ್ಥಾನ ಇರುತ್ತೆ. ತಂದೆ ಆದ್ರೆ ತಂದೆ ಸ್ಥಾನ, ತಾಯಿಯ ಸ್ಥಾನ, ಮಗನ ಸ್ಥಾನ, ಸೊಸೆ, ಮಕ್ಕಳು, ಮೇಷ್ಟ್ರು, ಸಮಾಜ, ಅಧಿಕಾರಿ, ಕೆಲಸ, ಹೀಗೆ ಅವರವರ ಬಂದಿರತಕ್ಕಂಥ ಸ್ಥಾನಗಳನ್ನ ಯಾವುದೇ ವಿಧವಾದಂತಹ ದೋಷಗಳಿಲ್ಲದೆ ಆ ಚೌಕಟ್ಟಿಗೆ ಅನುಗುಣವಾಗಿ ನೀನು ನಿನ್ನ ಕರ್ತವ್ಯವನ್ನ ಮಾಡ್ತಾ ಹೋಗು. ಫಲವನ್ನ ಕೊಡೋದು ನಾನು ಕೊಡ್ತೀನಿ, ನೀನು ಅದರ ಬಗ್ಗೆ ಟೀಕೆ ಮಾಡೋದು, ಚಿಂತೆ ಮಾಡೋದು, ಅಣಕಿಸೋದು, ಅಥವಾ ಅವರಿಲ್ಲದಲೇ ಇದ್ದಾಗ ಅವರಿಗೆ ಅದರ ಬಗ್ಗೆ ಮಾತಾಡೋದು, ಮೊದಲು ಅದನ್ನ ನಿಲ್ಲಿಸು. ನೀನು ಮಾಡು, ನಾನು ಕೊಡ್ತೀನಿ ಅಂತ. ಅದೇ ನಿನ್ನ ಕೆಟ್ಟ ಗುಣಗಳನ್ನ ತ್ಯಾಗ ಮಾಡಿದ್ರೆ ನಿನಗೆ ನಾನು ಒಳ್ಳೆಯದನ್ನ ದಾನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇದು ನಿಮಗೆ ಒಂದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಎಲ್ಲರಲ್ಲೂ ಇರೋದು ಒಂದೇ ಮಾತು, ಸರ್ವ ಕಷ್ಟಕ್ಕೂ ಕಾರಕ ಶನಿ ಮಹಾರಾಜ. ಶನಿವಾರದತ್ತು ಮಾತ್ರ ಶನಿಮಾತ್ಮನನ್ನ ನೆನೆಯಬೇಕು, ಬೇರೆ ಕಾಲದಲ್ಲಿ ಶನಿ ಹೆಸರನ್ನು ಹೇಳಬಾರ್ದು, ಸಾಯಂಕಾಲ ಟೈಮ್ನಲ್ಲಿ ಶನಿಯನ್ನ ನೆನೆಯಬಾರ್ದು, ಸುಮ್ ಸುಮ್ನೆ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಬಾರ್ದು, ಎಳ್ಳುಬತ್ತಿ ಹಚ್ಚಬಾರ್ದು. ಹೀಗೆ ಹತ್ತು ಹಲವಾರು ಕನ್ಫ್ಯೂಷನ್ಗಳು, ಮತ್ತೆ ಅವರವರಿಗೆ ತಿಳಿದಿರತಕ್ಕಂಥ ನೋಟದಲ್ಲಿ ಅದನ್ನ ವಿಸ್ತರಿಸಿ ಅದನ್ನ ಎಕ್ಸ್ಪೋಸ್ ಮಾಡಿಬಿಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಶನಿ ಮಹಾರಾಜ ಅಂದ ತಕ್ಷಣ ಎಲ್ರಿಗೂ ಏನಾಗುತ್ತೆ ಅಂತ ಹೇಳಿದ್ರೆ ಒಂಥರ ಭಯ. ಆ ಹೆಸರು ಕೇಳಿದ ತಕ್ಷಣ ಗಡ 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 ಅಂತ ನಡಗ್ತಕ್ಕಂಥದ್ದು. ಅವನಷ್ಟು ಸೌಮ್ಯವಾದಂಥ ದೇವರು, ಅವನಷ್ಟು ನ್ಯಾಯವಾದ ದೇವರು ಬೇರೆ ಯಾರೂ ಇಲ್ಲ. ಈಗ ಒಂದು ಎಕ್ಸಾಂಪಲ್ ಅನ್ನ ತಗೊಳ್ಳಿ. ತಂದೆ ತಾಯಿಗಳು ಏನ್ ಮಾಡ್ತಾರೆ, ಮಕ್ಕಳನ್ನ ತಗೊಂಡೋಗಿ ಸ್ಕೂಲ್ಗೆ ಬಿಡ್ತಾರೆ. ತಂದೆ ತಾಯಿಗಳು ಸ್ಕೂಲಲ್ಲಿ ಪಾಠ ಮಾಡೋಕ್ಕಾಗತ್ತಾ? ಇಲ್ಲ. ಅದಕ್ಕೆ ಅಂತ ಗುರು ಹತ್ರ ತಗೊಂಡೋಗಿ ಬಿಡ್ತಾರೆ. ಮಾತಾ ಪಿತಾ ಗುರು ದೈವ ಅಂತ ಗುರು ಹತ್ರ ತಗೊಂಡೋಗಿ ಬಿಡ್ತಾರೆ. ಆ ಶಿಕ್ಷಕ ಪಾಪ ಏನ್ ಮಾಡ್ತಾನೆ, ಐವತ್ತು ಜನ ಹುಡುಗರಿಗೆ ಪಾಠ ಮಾಡ್ತಾರೆ. ಅದರಲ್ಲಿ ಕೆಲವರು ಬೇಗನೆ ಅರ್ಥ ಮಾಡ್ಕೊಳ್ಳಿರ್ತಾರೆ, ಬೇಗನೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗದಲ್ಲೇ ಇರೋರು ಇರ್ತಾರೆ. ಇನ್ನು ಕೆಲವರು ಅಹಂಕಾರದಿಂದನೋ ತುಂಟತನದಿಂದನೋ ಬೇಜವಾಬ್ದಾರಿಯಿಂದನೋ ಕಲ್ತ್ಕೊಳ್ದಲ್ಲೇ ಇರ್ತಾರೆ. ಹಾಗೇನ್ ಮಾಡೋದು?
ತಂದೆ ತಾಯಿಗಳು ಯಾರು ನಂಬಿ ಬಿಟ್ಟಿದ್ದಾರೆ? ಈ ಶಿಕ್ಷಕನನ್ನ ನಂಬಿ ಬಿಟ್ಟಿದ್ದಾರೆ, ಮಾಸ್ಟರ್ನ ನಂಬಿ ಬಿಟ್ಟಿದ್ದಾರೆ. ಮಾಸ್ಟರ್ ಕೆಲಸ ಏನು? ಪಾಠ ಹೇಳಿಕೊಡಬೇಕು. ಅರ್ಥ ಆಗ್ಲಿಲ್ಲ ಅಂದ್ರೆ ಹೇಳ್ಬೋದು. ಅರ್ಥ ಆಗಿ ಅರ್ಥ ಆಗ್ಲಿದ್ದಲೇ ಇದ್ದವ್ರಿಗೆ ಏನ್ ಮಾಡಬೇಕು? ಆವಾಗ ತತ್ವಗಳನ್ನು ಯೂಸ್ ಮಾಡಬೇಕು. ಸಾಮಭೇದ ದಾನ ದಂಡ, ಇದನ್ನೇ ಅವನು ಉಪಯೋಗಿಸೋದು. ಸಾಮಭೇದ ದಾನ ದಂಡ ಅದನ್ನು ಉಪಯೋಗಿಸಿ ಆ ಮಕ್ಕಳಿಗೆ ಹೇಗಾದ್ರೂ ಮಾಡಿ ಸಮಾಧಾನವಾಗಿ ಹೇಳ್ತಾನೆ, ಅಥವಾ ಭೇದ ಮಾಡಿ ಇಲ್ಲಿ ಕುತ್ಕೊಂಬೇಡ, ಅಲ್ಲೋಗು, ಅಲ್ಲಿ ಕುತ್ಕೊಂಬೇಡ, ಹೀಗೆ ಕುತ್ಕೋ, ಹೀಗೆ ಮಾಡು ಅಂತ ಭೇದವನ್ನ ಮಾಡ್ತಾನೆ. ದಾನವನ್ನ ಮಾಡ್ತಾನೆ, ನಿನಗೆ ಚಾಕ್ಲೇಟ್ ಕೊಡ್ತೀನಿ, ನಿನಗೆ ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಆಸೆ ತೋರಿಸಿ ಮಾಡ್ತಾನೆ. ಯಾವುದೂ ಆಗ್ಲಿಲ್ಲ ಅಂದ್ರೆ ಕೊನೆಗೆ ಏನ್ ಮಾಡ್ತಾನೆ? ದಂಡಂ ದಶಗುಣಂ ಭವೇತ್ ಅಲ್ವಾ? ಅವಾಗ ಅವನು ಶಿಕ್ಷಕ ಶಿಕ್ಷೆ ಕೊಟ್ಟರೆ ಯಾರಿಗೊಳ್ಳೇದು? ಶಿಕ್ಷೆಯನ್ನ ಪಡೆದಂತಹ ವಿದ್ಯಾರ್ಥಿ ಮುಂದಿನ ಒಂದು ದಿನ ಅವನು ಉನ್ನತವಾದ ವ್ಯಾಸಂಗವನ್ನು ಮಾಡಿ ಡಿಗ್ರಿ ಹೋಲ್ಡರ್ ಆಗಿ ಒಂದು ಉನ್ನತವಾದ ಅಧಿಕಾರಿಯಲ್ಲಿದ್ದಾಗ ಯಾರಿಗೆ ಒಳ್ಳೆಯದು? ಅವರ ತಂದೆ ತಾಯಿಗೆ ಕೀರ್ತಿ, ಇವನಿಗೆ ಕೀರ್ತಿ, ಸಮಾಜಕ್ಕೆ ಒಳ್ಳೆಯದು. ಇದೇ ಅವನು ಮಾಡೋ ಕೆಲಸ. ನಾವೆಲ್ಲರೂ ಯಾರಪ್ಪ ಅಂತ ಹೇಳಿದ್ರೆ ಶಿಕ್ಷಕಿಗೆ ಅವರಿಗೆ ಗುರಿಯಾಗಿರ್ತಕ್ಕಂಥ ಮಕ್ಕಳು. ನಾವ್ ಅನ್ಕೊಂಡ್ಬಿಟ್ಟಿದ್ವಿ ನನಗೆ ವಯಸ್ಸಾಗಿದೆ, ನಾನು ನನಗೆಲ್ಲ ಗೊತ್ತು, ನಾನು ಸ್ಕೂಲ್ ಮುಟ್ತಿದ್ದೀನಿ. ಆ ಸ್ಕೂಲಲ್ಲ, ಇದು ಜೀವನದಲ್ಲಿ ಸಮುದ್ರ. ಈ ಸಮುದ್ರವನ್ನ ದಾಟೋದಿಕ್ಕೆ ಮಾಸ್ಟರ್ ಮೈಂಡ್ ಯಾರಪ್ಪ ಅಂದ್ರೆ ಶನಿ ಮಹಾರಾಜ. ಅವನಿದ್ದರೇನೆ ನಿಮಗೆ ಅವನ ಅನುಗ್ರಹ ಇದ್ದು ಅವನ ಒಂದು ಆಶೀರ್ವಾದ ನಿಮಗಿದ್ದರೆ ಈ ಜೀವನ ಅಂತಕ್ಕಂಥ ಸಂಬಂಧದಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವಾಗತ್ತೆ. ಅವನ ಆಶೀರ್ವಾದ ಇದ್ರೆ ನೀವು ಹೊರಗಡೆ ಬರೋದಕ್ಕೆ ಸಾಧ್ಯವಾಗತ್ತೆ. ಅವನ ಒಂದು ಪಾಠ ನಾವು ಕಲ್ತಿದ್ರೆ ನಮಗೆ ಹೊರಗಡೆ ಬರೋದಕ್ಕೆ ಸಾಧ್ಯವಾಗತ್ತೆ. ನಿಮಗೇನು ಕಷ್ಟ ಕಷ್ಟ ಕೊಟ್ಬಿಟ್ಟ ಕಷ್ಟ ಕೊಟ್ಬಿಟ್ಟ ಕಷ್ಟ ಯಾಕೆ ಕೊಡ್ತಿದ್ದಾನೆ? ಶಿಕ್ಷಕ ಏನ್ ಮಾಡ್ತಿದ್ದಾನೆ? ಮಕ್ಕಳು ಓದ್ಲಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತಾನೆ? ಶಿಕ್ಷೆಯನ್ನು ಕೊಡ್ತಾನೆ. ಹಾಗೆ ನಿಮ್ಮ ಪ್ರಾರಬ್ಧದ ಕರ್ಮಾನುಸಾರವಾಗಿ ಮುಂದೆ ಒಂದು ದಿನ, ಅದು ನೋಡಿ, ಮುಂದೆ ಒಂದು ದಿನ ನೀವು ಎಲ್ಲಾದ್ರೂ ಒಂದು ಕಡೆ ಮೋಸ ಹೋಗಬಹುದು, ಅವಮಾನವನ್ನ ಪಡೆಯಬಹುದು, ಅಥವಾ ಬೇರಿನ್ನೇನಾದ್ರೂ ತಗೊಳ್ಕೊಳ್ಬಹುದು ಬುದ್ಧಿ ಇಲ್ಲದೆ. ಅದನ್ನ ಶಿಕ್ಷಕ ಆಗಿರ್ತಕ್ಕಂಥವನು ಮೊದಲೇ ಹೇಳ್ಕೊಟ್ಟಿದ್ರೆ, ನೋಡಪ್ಪ ಈ ರಸ್ತೆನಲ್ಲಿ ಹೋಗುವಾಗ ಈ ರಸ್ತೆನಲ್ಲಿ ಹೋಗ್ಬೇಕಂತ ಹೋಗ್ತಾ ಇದೀಯಾ, ಅಲ್ಲಿ ಗುಂಡಿಗಳಿದೆ, ಹಳ್ಳಗಳಿದೆ, ದಿನ್ನೆಗಳಿದೆ, ನೀರ್ ನಿಂತ್ಕೊಂಡಿದೆ, ಕೆಸರಿದೆ ಅಂತ ಹೇಳ್ತಾನೆ. ನೀವು ಹೋಗ್ಲೇಬೇಕಾ ದಾರಿನಲ್ಲಿ? ಸರ್ ಹೆಂಗ್ ಸರ್ ಹೋಗೋದು ಅಂದ್ರೆ ಆ ದಾರಿಯನ್ನ ಹೇಗ್ ದಾಟ್ಕೊಂಡೋಗ್ಬೇಕು ಅದು ಹೇಳಿದಾನಲ್ವಾ. ಒಂದ್ಸಾತಿ ನಿಮಗೆ ಎಕ್ಸ್ಪೀರಿಯನ್ಸ್ ಅನ್ನ ಕೊಟ್ಟಿರ್ತಾನೆ, ಇದು ನೋಡಪ್ಪ ಹಿಂಗ್ ಹೋಗು, ಅದ್ರೊಳಗೆ ಒಂದ್ಸಾತಿ ಬೀಳ್ಸಿ ಎಬ್ಬರಿಸಿ ಕರ್ಕೊಂಡು ಹೋಗ್ತಾನೆ. ಅವಾಗ ನಿಮ್ಗೆ ಗೊತ್ತಾಗತ್ತೆ ನಾನು ಹಿಂಗ್ ನಡ್ಕೊಂಡೋದ್ರೆ ಬೀಳ್ತೀನಿ ಅಂತ ನಿಮ್ಗೆ ಗೊತ್ತಾದ್ಮೇಲೆ ನೆಕ್ಸ್ಟ್ ಟೈಮ್ ಏನ್ ಮಾಡ್ತೀರಾ, ಓಹೋ ಹಿಂಗ್ ಹೋದ್ರೆ ಬೀಳ್ತೀನಿ, ನಾನ್ ಗಾಡಿಯನ್ನು ಹಿಂಗ್ ತಿರುಗಿಸ್ಕೊಂಡು ಹೋಗ್ತೀನಿ ಅಥವಾ ಬೇರೆ ದಾರಿನಲ್ಲಿ ಹೋಗ್ತೀನಿ ಅನ್ನೋ ಅರಿವು ಬರುತ್ತಲ್ವಾ. ಈ ಅರಿವನ್ನ ಕೊಡತಕ್ಕಂಥ ಶಿಕ್ಷಣ ಕೊಡುವಂಥವನು ಶನಿ ಮಹಾರಾಜ, ನ್ಯಾಯವಾದಿ. ಸೊ ಅವನು ನಮ್ಮನ್ನ ಯಾವಾಗ ಈ ರೀತಿ ಮಾಡ್ತಾನೋ ಆವಾಗ ನಾವು ಎಲ್ಲಾ ವಿಷಯಗಳಲ್ಲೂ ಗೆಲ್ಲೋದಕ್ಕೆ ಸಾಧ್ಯವಾಗತ್ತೆ, ನಮ್ಮನ್ನ ನಾವು ಸರಿಪಡಿಸಿಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಅಂದ್ರೆ ನಮ್ಮನ್ನ ನಾವು ಪ್ರೂವ್ ಮಾಡೋದಕ್ಕಾಗತ್ತೆ. ಜಗತ್ತಿನಲ್ಲಿ ಎಷ್ಟೋ ಜನ ಏನಾಗ್ತೀವಿ, ಪ್ರೂವ್ ಮಾಡೋಕ್ಕಾಗ್ದಿರನೆ ಹಾಗೇ ಉದುರೋಗ್ಬಿಡ್ತೀವಿ, ಉದುರೋಗಿ ಉದುರೋಗಿ ಉದುರೋಗಿ. ಈಗ ನೀವೆಲ್ಲ ನೋಡಿ ನಿಮ್ಗೆ ಗೊತ್ತಿರಬಹುದು, ನಮ್ಮ ಜೊತೆ ಹುಟ್ಟಿರ್ತಕ್ಕಂಥ ಮಕ್ಕಳು, ಶಾಲೆನಲ್ಲಿ ಓದಂಥ ಮಕ್ಕಳನ್ನ ಗಮನ ತಗೊಳ್ಳಿ. ಎಷ್ಟು ಜನ ನಮ್ಮ ಲೆವೆಲ್ಗೆ ಬರ್ತಾರೆ, ಕೆಲವರು ಬಿದ್ದು ಹೋಗ್ತಾರೆ, ಕೆಲವರು ನಮಗಿಂತ ಮೇಲೆ ಹೋಗ್ತಾರೆ. ಯಾಕೆ ಕೆಳಗಡೆ ಬೀಳೋದು ಅಂದ್ರೆ ಆ ಶಿಕ್ಷಣವನ್ನ ಅವರು ಸರಿಯಾಗಿ ತಗೊಳಲ್ಲ. ಅದಕ್ಕೆ ನಾವೇನ್ ಹೇಳ್ತೀವಿ, ಪ್ರಾರಬ್ಧ ಕರ್ಮ ಅಂತೀವಿ. ಆದರೆ ಪ್ರಾರಬ್ಧ ಕರ್ಮ ಇದೆ, ಅದರ ಮನುಷ್ಯನಿಗೆ ತಿಳುವಳಿಕೆ, ವಿವೇಕ, ಜ್ಞಾನ, ವಿವೇಚನೆ, ಬುದ್ಧಿ ಅಂತಕ್ಕಂಥದ್ದನ್ನ ಭಗವಂತ ಕೊಟ್ಟಿದ್ದಾನೆ. ನೀನೂ ಸಹ ಪ್ರಾಣಿ ವರ್ಗಕ್ಕೆ ಸೇರಿದವನೇ. ಪ್ರಾಣಿಗಳು ಏನೇನೆಲ್ಲ ಮಾಡುತ್ತೋ ಅದನ್ನು ನೀನೂ ಮಾಡ್ತೀಯಾ. ಬಟ್ ನಿನಗೂ ಪ್ರಾಣಿಗಳಿಗೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಯಾವ ಕಾಲಕ್ಕೆ ಯಾವಾಗ ಹೇಗೆ ಎಲ್ಲಿ ಏನು ಮಾಡಬೇಕು ಅನ್ನೋ ಅರಿವು ಇದೆ ನಿನಗೆ. ಅದಕ್ಕೆ ನೀನು ಮನುಷ್ಯ. ಅದನ್ನು ನೀನು ಮನುಷ್ಯತ್ವವಾಗಿ ಉಪಯೋಗ ಮಾಡಿ ಎಲ್ಲರಲ್ಲೂ ಮನುಷ್ಯನನ್ನಾಗಿ ಕಾಣುತ್ತಾ, ಎಲ್ಲರಲ್ಲೂ ಭಗವಂತನನ್ನ ಕಾಣುತ್ತಾ, ಪರ್ಶರ್ವ ಬಸವಣ್ಣನವರು ಹೇಳಿದಾಗೆ ಪ್ರತಿಯೊಂದು ಆತ್ಮದಲ್ಲೂ ಲಿಂಗ ಇದ್ದಾನೆಪ್ಪ, ಭಗವಂತ ಇದ್ದಾನೆ ಅಂತ ಹೇಳಿದಾಗೆ ಪ್ರತಿಯೊಬ್ಬರನ್ನೂ ನೀವು ದೇವತಾ ರೂಪದಲ್ಲಿ ನೋಡ್ತಾ ಪಳಗುತ್ತಾ ಸಾಮರಸ್ಯದಿಂದ ಭೇದವನ್ನ ಮಾಡದೆ ಸಂತೋಷದಿಂದ ಇದ್ದರೆ ಭಗವಂತ ನಿಮ್ಮನ್ನ ಕಾಪಾಡ್ತಾನೆ. ಅದಕ್ಕೆ ಇಷ್ಟೆಲ್ಲ ಶಿಕ್ಷೆಗಳನ್ನ ಕೊಡೋದು. ನಮ್ಮ ಕೈಗೆ ಆಗತ್ತಾ ಅಂದ್ರೆ ಆಗಲ್ಲ. ನಮಗೇನು ನಮ್ಮದನ್ನ ಬಿಟ್ಟು ಇನ್ನೊಬ್ಬರನ್ನ ತೋರ್ಸೋದೇ ಹಿಂಗ್ ತೋರ್ತೀವಿ. ಹಿಂಗ ಒಂದು ಬೆರಳು ತೋರ್ಸಿದ್ರೆ ನಮಗೆ ಮೂರು ಬೆರಳು ತೋರಿಸ್ತಾ ಇರುತ್ತೆ. ಈ ಮೂರು ಗುಣಗಳು ನಿನ್ನ ಹತ್ರ ತೋರ್ಸ್ಕೊಳಪ್ಪ ಫಸ್ಟು, ಆಮೇಲೆ ಮಿಕ್ಕಿರೋ ನೋಡುವಂತೆ ಅಂತೇಳಿ. ರಜೋಗುಣ, ತಮೋಗುಣ, ಸಾತ್ವಿಕ ಗುಣ ನಿನ್ನನ್ನು ತೋರಿಸ್ತಾ ಇರುತ್ತೆ. ನೀನು ಒಬ್ಬನ ಬಗ್ಗೆ ಬೆರಳು ತೋರಿಸ್ತಾ ಇದ್ರೆ ಬೆರಳು ತೋರಿಸ್ತಾ ಇದ್ರೆ ಇನ್ನು ಮೂರು ಬೆರಳು ನಿನ್ನನ್ನು ತೋರ್ತಾ ಇರುತ್ತೆ. ಅದರಲ್ಲಿ ಮೊದಲನೇ ಬೆರಳು ಬೆರಳು ಶನಿ ಬೆರಳು. ಶನಿ ನಿನ್ನನ್ನು ನೋಡ್ತಾ ಇರ್ತಾನೆ. ಒಬ್ಬನಿಗೆ ತೋರಿಸಬೇಡ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡು. ಪರರ ಚಿಂತೆ ನಿನಗೇಕಯ್ಯ, ನಿನ್ನ ಚಿಂತೆ ನಿನಗೆ ಸಾಲದೇನಯ್ಯ ಕೂಡಲ ಸಂಗಮ ದೇವ ಅನ್ನೋ ಥರ ನೀವು ನಿಮ್ಮಷ್ಟಕ್ಕಿರಿ, ಭಗವಂತ ನಿಮ್ಮನ್ನ ಕಾಪಾಡ್ತಾನೆ. ಸಾಡೆ ಸಾತಿ ಬಾ ಅಂದ್ರೂ ಬರುತ್ತೆ, ಬರಬೇಡ ಅಂದ್ರೂ ಬರುತ್ತೆ. ಅದು ಕಾಲಚಕ್ರದಲ್ಲಿ, ಕಾಲ ನಾಟಕದಲ್ಲಿ ವಿಧಿ ವಿಧಾತನಾಗಿರ್ತಕ್ಕಂಥ ಶನೀಶ್ವರ ಸ್ವಾಮಿ ಒಬ್ಬ ಮಾತ್ರನೇ ವಿಧಿ ಬರಹವನ್ನ ಬದಲಾವಣೆ ಮಾಡೋದಕ್ಕೆ ಶಕ್ತಿ ಇರ್ತಕ್ಕಂಥವನು ಒಬ್ಬನೇ ಒಬ್ಬ. ಯಾರಪ್ಪ ಅಂದ್ರೆ ಅದು ತೊಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಪರಮಾತ್ಮನಾಗಿರ್ತಕ್ಕಂಥ ಶನೀಶ್ವರ ಸ್ವಾಮಿ. ಅವನ ತತ್ವ, ಅವನಿಲ್ಲದೆ ಪ್ರಪಂಚನೇ ಇಲ್ಲ.
ಅವನಿಲ್ಲದೆ ಪ್ರಪಂಚ ಇಲ್ಲ. ಏನು, ಈಗ ಮನುಷ್ಯನಾಗಿರ್ತಕ್ಕಂಥವನು ತಿನ್ನಬೇಕು, ತಿನ್ನಬೇಕು ಅಂತಂದ್ರೆ ಕೆಲಸ ಮಾಡಬೇಕು, ಸಂಪಾದನೆ ಮಾಡಬೇಕು. ಕೆಲಸಕ್ಕೆ ಕಾರಕ ಯಾರು? ಶನಿ ಮಹಾತ್ಮ. ಓಕೆ, ಸಂಪಾದನೆ ಮಾಡಿದ್ದನ್ನ ತಿನ್ನೋದಕ್ಕೆ ಈ ದೇಹ ಇರಬೇಕು. ಈ ದೇಹ ಇರಬೇಕು ಅಂತಂದ್ರೆ ಆಯುಸ್ ಇರಬೇಕು. ಆಯುಷ್ಕಾರಕ ಶನಿ ಮಹಾತ್ಮ, ಆಯುಷ್ಕಾರಕ ಶನಿ ಮಹಾತ್ಮ. ವಾಯುಕಾರಕ, ಉಸಿರು ಒಳಗಡೆ ಹೋಗಿ ಹೊರಗಡೆ ಬಂದು ಒಳಗಡೆ ಹೋಗಿ ಹೊರ ಬರೋ ಕೆಲಸಗಳನ್ನ ಮಾಡೋದು ಶನಿ ಮಹಾತ್ಮ. ಒಂದು ಸಾರ್ತಿ ಹೊರಗಡೆ ಹೋಗಿದ್ದು ಒಳಗಡೆ ಬರಲಿಲ್ಲ ಅಂದ್ರೆ ಇಲ್ಲ. ಸೊ ಶನಿ ಮಹಾತ್ಮ ಅಂತಕ್ಕಂಥವನು ಪ್ರಾಮುಖ್ಯತೆ ಎಷ್ಟಿದೆ ಅಂತ ತಿಳ್ಕೊಳ್ಳಿ. ಅವನನ್ನ ಪೂಜೆ ಮಾಡೋ ವಿಧಾನ ತುಂಬಾ ಸುಲಭ. ಆದ್ರೆ ನಾವೇನ್ ಮಾಡ್ತೀವಿ, ನ್ಯಾಯವಾಗಿರಕ್ಕಾಗಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ನೀನ್ ಅಲ್ಲೇ ಇರಪ್ಪ, ನಾನು ಇಲ್ಲೇ ಪೂಜೆ ಮಾಡ್ತೀನಿ ಅಂತೀವಿ. ಆದರೂ ಪರಮಾತ್ಮ ನಿಮ್ಮ ಮೇಲೆ ಕರುಣೆ ಇಟ್ಟು ನಿಮ್ಮ ನಿಮ್ಮ ಕೆಲಸಗಳನ್ನ, ನಿಮ್ಮ ಗುಣಗಳನ್ನ ತೂಕ ಮಾಡಿ ಯಾವಾಗ ಯಾವಾಗ ಏನೇನು ಕೊಡಬೇಕಂತ ಕೊಡ್ತಾ ಇರ್ತಾನೆ. ಸೊ ಈಗ ಮೇಷರಾಶಿಗೆ ಮತ್ತೆ ಈಗ ಕುಂಭರಾಶಿಯಲ್ಲಿದ್ದಂಥ ಶನಿ ಮಹಾರಾಜ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಒಂದು ಗಂಟೆ ಐದು ನಿಮಿಷಕ್ಕೆ ಶನಿವಾರ ತನ್ನ ಸ್ಥಾನವನ್ನ ಕುಂಭರಾಶಿಯಿಂದ ಸ್ವಂತ ಮನೆಯಿಂದ ಮೀನರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಆ ಸಮಯದಲ್ಲಿ ಪ್ರಪಂಚದಲ್ಲಿ ಪ್ರಕೃತಿಯಲ್ಲಿ ಸಾಕಷ್ಟು ಬದಲಾವಣೆಗಳೆಲ್ಲ ಆಗತ್ತೆ. ಆ ಬದಲಾವಣೆಗಳು ಹೇಗೆ ಹೇಗಿರುತ್ತೆ, ಅದನ್ನು ನಾವು ಹೇಗೆ ಸರಿಪಡಿಸಿಕೊಳ್ಳಬೇಕು ಅನ್ನೋದನ್ನ ನಾವು ಇವಾಗ ತಿಳಿತಾ ಹೋಗೋಣ. ಮೊದಲು ನೀವು ಶನಿ ಮಹಾರಾಜನನ್ನ ಆರಾಧನೆ ಮಾಡೋದನ್ನ ಕಲ್ತ್ಕೊಳ್ಳಿ, ಪೂಜೆ ಮಾಡೋದನ್ನ ಕಲ್ತ್ಕೊಳ್ಳಿ. ಅವನಷ್ಟು ಒಳ್ಳೆಯ ದೇವರು ಬೇರೆ ಯಾರಿಲ್ಲ. ಶಾಂತವಾಗಿರ್ತಕ್ಕಂಥವನು, ಕೇಳಿದ ವರವನ್ನು ಕೊಡ್ತಕ್ಕಂಥವನು ಅವನೇ. ಶನಿ ಕೊಟ್ಟರೆ ತಡೆಯೋದಕ್ಕಾಗಲ್ಲ, ಶನಿ ಕೊಟ್ಟರೆ ತಡೆಯೋದಕ್ಕಾಗಲ್ಲ, ಯಾರು ದೇವರಂದ್ರೂ ತಡೆಯೋಕ್ಕಾಗಲ್ಲ, ಅದು ಒಳ್ಳೆಯದಾಗಿರ್ಲಿ ಕೆಟ್ಟದಾಗಿರ್ಲಿ ಅಂತ. ಸೊ ಹಾಗಾಗಿ ನೀವು ಯಾವ ದೇವರನ್ನ ಪೂಜೆ, ಈಗೆಲ್ಲ ಹೇಳ್ತೀವಿ, ಶನಿ ಮಹಾತ್ಮ ಬಂದಿರೋ ಗಣೇಶನ ಹತ್ರ ಹೋಗು, ಆಂಜನೇಯನ ಹತ್ರ ಹೋಗು, ವೆಂಕಟೇಶ್ವರನ ಹತ್ರ ಹೋಗು, ಕಾಳಿಕಾದೇವಿ ಹತ್ರ ಹೋಗು, ಮನೆ ದೇವ್ರ ಹತ್ರ ಹೋಗು, ಸಾಯಿಬಾಬನ ಹತ್ರ ಹೋಗು, ದಕ್ಷಿಣಾಮೂರ್ತಿ ಹತ್ರ ಹೋಗು ಹೋಗು ಅಂತ. ಪ್ರಾಬ್ಲಮ್ ಎಲ್ಲಿದೆ ಶುರುವಾಗಿದೆಯೋ ಅಲ್ಲೇ ಹೋದ್ರೆ ಜಲ್ದಿ ಸಾಲ್ವ್ ಆಗತ್ತಲ್ವಾ? ಆ ನಿಮಗೆ ನಾರಾಯಣ ಹೃದಯಾಲಯದಲ್ಲಿ ಅಥವಾ ನಾರಾಯಣ ನೇತ್ರಾಲಯದಲ್ಲಿ ನಿಮಗೆ ಡಾಕ್ಟರ್ಗಳು ಪರಿಚಯ ಇರಬಹುದು ಅಲ್ವಾ? ನಿಮಗೆ ಹೃದಯಕ್ಕೆ ಪ್ರಾಬ್ಲಮ್ ಬಂದಿದೆ ಅಂತ ಹೇಳಿದ್ರೆ ನಾರಾಯಣ ನೇತ್ರಾಲಯಕ್ಕೆ ಹೋಗಿ ನನಗೆ ಹೃದಯಕ್ಕೆ ಪ್ರಾಬ್ಲಮ್ ಬಂದಿದೆ ಅಂತ ಹೇಳಿದ್ರೆ ಏನಂತ ನಾವು, ನಾನೊಂದು ಲೆಟ್ರ್ ಬರ್ಕೊಡ್ತೀನಿ, ನೀವು ನಾರಾಯಣ ಹೃದಯಾಲಯಕ್ಕೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತನಲ್ವಾ? ರೆಕಮೆಂಡ್ ತಗೊಂಡು ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡೋಕ್ಕೇನ ಬದಲು ಡೈರೆಕ್ಟ್ ಆಗಿ ಹೃದಯಾಲಯಕ್ಕೆ ಹೋಗ್ಬೋದಲ್ವಾ? ಹಾಗೇನೆ ಇದು ಶನಿಮಾತ್ಮನನ್ನ ಈ ಕಲಿಯುಗದಲ್ಲಿ ಯಾರು ನೆನೆಯುತ್ತಾರೋ, ನೆನೆಯೋದಕ್ಕೂ ಯೋಗ ಇರಬೇಕು ಅವರಿಗೆ, ಯಾರು ನೆನೆಯುತ್ತಾರೋ ಅವರ ಜೀವನದಲ್ಲಿ ಅವರು ಒಂದು ಬೆಳಕಿಗೆ ಬಂದರು ಅನ್ನೋದು ಸತಸಿದ್ಧ. ಇದು ನಾವು ನಮ್ಮ ಅರವತ್ತು ವರ್ಷ ಅರವತ್ತ್ ಮೂರು ವರ್ಷಗಳಲ್ಲಿ ಕಂಡಂತ ಸತ್ಯವಾದಂಥ ಮಾತು. ಅದಕ್ಕೆ ಎಲ್ಲರೂ ಅದನ್ನ ಪಾಲನೆ ಮಾಡಲಿ. ನಾವು ತಿಳಿದಿದ್ದನ್ನ ನಾಲ್ಕು ಜನಕ್ಕೆ ಹೇಳಬೇಕು ಅನ್ನೋದು ನಮ್ಮ ಆಸೆ.
ಇದನ್ನು ಮುಚ್ಚಿಡೋದ್ರಿಂದ ನಮಗೇನು ಲಾಭ ಇಲ್ಲ, ಅಥವಾ ನಿಮಗೆ ತಿಳಿಸೋದ್ರಿಂದ ನಮಗೇನು ಲಾಭ ಇಲ್ಲ. ಸರ್ವೇ ಜನ ಸುಖಿನೋ ಭವಂತು, ಪರೋಪಕಾರಂ ಇದಂ ಶರೀರಂ. ಹಾಗೆ ಪರಮಾತ್ಮನ ಒಂದು ದೇಹೆ, ಆ ದೇಹಿಯಿಂದ ನಾವು ಇದನ್ನು ಹೇಳ್ತಾ ಇದ್ದೀವಿ. ಜೈ ಶನಿದೇವ, ಜೈ ಗುರುದೇವ. ನೀವು ಇದೇ ರೀತಿ ನಾಲ್ಕು ಜನಕ್ಕೆ ಹೇಳಿ, ಪರಮಾತ್ಮ ನಿಮಗೆ ಒಳ್ಳೆಯದನ್ನ ಮಾಡ್ತಾನೆ.